ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು Gloucester Grammar School case ಇದೆ ಅಲ್ವಾ, ಇದನ್ನ ನೋಡೋಣ. ಇದರಲ್ಲಿ ಬೇಸಿಕ್ ಆಗಿ ನಮಗೆ ಗೊತ್ತಾಗೋದು ಯಾವ ಮ್ಯಾಕ್ಸಿಮ್ ಬಗ್ಗೆ ಅಂದ್ರೆ ಡ್ಯಾಮ್ನಮ್ ಸೈನೆ ಇಂಜುರಿಯಾ ಮ್ಯಾಕ್ಸಿಮ್ ಬಗ್ಗೆ ನಮಗೆ ಐಡಿಯಾ ಬರುತ್ತೆ. ಡ್ಯಾಮ್ನಮ್ ಸೈನೆ ಇಂಜುರಿಯಾ ಅಂತ ಅಂದ್ರೆ ನಿನಗೆ ಯಾವುದೇ ರೀತಿಯಾದಂತಹ ಹಕ್ಕು ಉಲ್ಲಂಘನೆ ಆಗ್ಲಿಲ್ಲ ಅಂತ ಅಂದ್ರೆ ಅಂತ ಟೈಮಲ್ಲಿ ನಿನಗೆ ಎಷ್ಟೇ ನಷ್ಟ ಆಗಿದ್ರು ಕೂಡ ನಷ್ಟ ಪರಿಹಾರ ಸಿಗೋದಿಲ್ಲ ಅನ್ನೋದನ್ನ ಈ ಕೇಸಲ್ಲಿ ಹೇಳ್ತಾರೆ. ಸೊ ಇಲ್ಲಿ ಏನಾಗತ್ತೆ ಅಂದ್ರೆ ಬೇಸಿಕಲಿ ಈ ಗ್ಲಾಸ್ಟರ್ ಗ್ರಾಮರ್ ಸ್ಕೂಲ್ ಇರತ್ತಲ್ವಾ, ಅಲ್ಲಿ ವರ್ಕ್ ಮಾಡ್ತಾ ಇರುವಂತ ಒಬ್ಬ ಟೀಚರ್ ಈ ಸ್ಕೂಲನ್ನ ಬಿಟ್ಬಿಟ್ಟು ಬೇರೆ ಒಂದು ಸ್ಕೂಲನ್ನ ಸ್ಟಾರ್ಟ್ ಮಾಡ್ತಾನೆ. ಸೊ ಇವನು ಸ್ಕೂಲ್ ಸ್ಟಾರ್ಟ್ ಮಾಡೋದ್ರಿಂದ ಏನಾಗತ್ತೆ ಅಂದ್ರೆ ಇವನಿಗಿರುವಂತ ಫೇಮಸ್ ಮತ್ತೆ ಪಾಪ್ಯುಲಾರಿಟಿಯಿಂದ ಅಲ್ಲಿರುವಂತ ಕೆಲವು ಮಕ್ಕಳೆಲ್ಲ ಏನ್ ಮಾಡ್ತಾರೆ, ಅವನ್ ಸ್ಕೂಲಿಗೆ ಹೋಗಿ ಸೇರ್ಕೊಂತಾರೆ. Because ಅಲ್ಲಿ ಅವನ್ ಪಾಪ್ಯುಲಾರಿಟಿನೂ ಇರತ್ತೆ ಮತ್ತೆ ಲೋ ಫೀಸನ್ನು ಕೂಡ ಮಾಡ್ತಾ ಇರ್ತಾನೆ. ಇದರಿಂದ ಏನಾಗುತ್ತೆ, ಗ್ಲಾಸ್ಟರ್ ಗ್ರಾಮರ್ ಸ್ಕೂಲಿಗೆ ತುಂಬಾನೇ ನಷ್ಟ ಆಗುತ್ತೆ. ಸೊ ಅವ್ರೇನ್ ಮಾಡ್ತಾರೆ, ಕೋರ್ಟಲ್ಲಿ ಕೇಸ್ ಹಾಕ್ತಾರೆ, ಏನಂತ ನಮಗ್ ತುಂಬಾ ನಷ್ಟ ಆಗಿದೆ ಇವನು ಸ್ಕೂಲನ್ನ ಸ್ಟಾರ್ಟ್ ಮಾಡಿರೋದ್ರಿಂದ. ಸೊ ನೀವು ಆ ಸ್ಕೂಲಿಂದ ನಮಗೆ ಏನ್ ನಷ್ಟ ಆಗಿದೆ, ನಮ್ ಸ್ಕೂಲಿನ ಮಕ್ಳುಗಳೆಲ್ಲ ಏನ್ ಬಿಟ್ಟು ಹೋಗಿದ್ದಾರೆ, ಆ ನಷ್ಟಕ್ಕೆ ಪರಿಹಾರನ ಕೊಡ್ಸಿ ಅಂತ ಹೇಳ್ಬಿಟ್ಟು ಕೇಸ್ ಹಾಕ್ತಾರೆ. ಸೊ ಇವಾಗ ನಮ್ಮ ಮುಂದೆ ಎರಡು ಇಶ್ಯೂ ಇದೆ ಕೋರ್ಟಲ್ಲಿ. ಯಾವ್ದಂದ್ರೆ ಫಸ್ಟ್ ಇವನಿಗೆ ಆಗಿರೋದು ಹಣದ ನಷ್ಟ ಮಾತ್ರ. ಆದ್ರೆ ಇವಂದು ಯಾವ್ದಾದ್ರೂ ಲೀಗಲ್ ರೈಟ್, ಕಾನೂನುಬದ್ಧವಾಗಿ ಅವನಿಗೆ ಸಿಗ್ಬೇಕಾಗಿರುವಂತ ರೈಟ್ಸ್ ಏನಿದೆ ಅದೇನಾದ್ರೂ ಉಲ್ಲಂಘನೆ ಆಗಿದ್ಯಾ ಇಲ್ವಾ ಅನ್ನೋದನ್ನ ಫಸ್ಟ್ ಕ್ವೆಶನ್. ಅಕಸ್ಮಾತ್ ಅವನ ಕಾನೂನುಬದ್ಧ ರೈಟ್ ಯಾವ್ದಾದ್ರೂ ವೈಲೇಟ್ ಆಗಿದ್ಯಾ ಆಗಿಲ್ಲ ಅಂತ ಅಂದು ಅವನಿಗೆ ಬರೀ ದುಡ್ಡಿನ ನಷ್ಟ ಮಾತ್ರ ಆಗಿದ್ರೆ ಅವಾಗ ಅವನಿಗೆ ನಾವು ಪರಿಹಾರನ ಕೊಡಿಸಬಹುದಾ ಇಲ್ವಾ ಅನ್ನೋದು ಎರಡು ಕ್ವಶನ್ ಇಲ್ಲಿ ರೈಸ್ ಆಗತ್ತೆ. ಇದಕ್ಕೆ ಕೋರ್ಟ್ ಏನ್ ಜಡ್ಜ್ಮೆಂಟ್ ಕೊಡುತ್ತೆ ಅಂದ್ರೆ, ಇಲ್ಲ ಇಲ್ಲ, ಇವನ ಹತ್ರ ಮೇನ್ ನಾವು ನಷ್ಟ ಪರಿಹಾರ ಕೊಡ್ಬೇಕಂದ್ರೆ ಒಂದ್ ಏನಿರ್ಬೇಕಂದ್ರೆ ಆ ಒಂದು ಲೀಗಲ್ ರೈಟ್ ವಯಲೇಟ್ ಆಗಿರ್ಬೇಕು, ಅವಾಗ ಮಾತ್ರನೇ ನಾವು ಕೊಡ್ಸಕ್ ಆಗೋದು. ಆದ್ರೆ ಇವನಿಗೆ ಇಲ್ಲಿ ಲೀಗಲ್ ರೈಟ್ ಯಾವ್ದು ವಯಲೇಟ್ ಆಗಿಲ್ಲ, ಯಾರ್ ಬೇಕಾದ್ರೂ ಸ್ಕೂಲ್ನ ಕಟ್ಬಹುದು, ಎದುರಾಳಿ ಸ್ಕೂಲ್ನ ಕಟ್ಟಂಗಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ರೂಲ್ಸ್ ಇಲ್ಲ. ಸೊ ಹಂಗಾಗಿ ಅವ್ನ್ ಯಾವ್ದೇ ತರಹದ ಲೀಗಲ್ ರೈಟ್ಸ್ಗಳು ವಯಲೇಟ್ ಆಗಿಲ್ಲ, ಅವನಿಗೆ ಬರೀ ಆಗಿರೋದು ಹಣದ ನಷ್ಟ ಮಾತ್ರ. ಆ ಹಣದ ನಷ್ಟಕ್ಕೆ ನಾವ್ ಯಾವ್ದೇ ಪರಿಹಾರ ಕೊಡಕ್ ಸಾಧ್ಯ ಇಲ್ಲ. ಸೊ ನಿನ್ನ ಹತ್ರ ರೈಟೇ ಇಲ್ಲ ಅಂತ ಅಂದ್ರೆ, ಆ ರೈಟ್ ವಯಲೇಷನ್ ಆಗಿಲ್ಲ ಅಂತ ಅಂದ್ರೆ ನಾವ್ ಅದಕ್ಕೆ ಪರಿಹಾರ ಕೊಡ್ಸಕ್ ಆಗಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಸಲ್ಲಿ ಕೋರ್ಟ್ ಹೇಳತ್ತೆ. ಸೊ ಇದು ಪ್ರತಿವಾದಿ ಪರ ಕೇಸ್ ಆಗತ್ತೆ. ಈ ಕೃತ್ಯಕ್ಕೆ ಯಾವುದೇ ಹೊಣೆಗಾರಿಕೆಯನ್ನು ಪ್ರತಿವಾದಿ ಹೊಂದಿರುವುದಿಲ್ಲ ಅಂತ ಹೇಳ್ಬಿಟ್ಟು ಕೇಸಲ್ಲಿ ಡಿಸಿಷನ್ ಬರುತ್ತೆ. ಇಷ್ಟೇ. Thank you.